Kodagu police ಶ್ವಾನ ದಳದಲ್ಲಿ ಕಳೆದ 11 ವರ್ಷಗಳಿಂದ ಸುದೀರ್ಘ ಸೇವೆ ಸಲ್ಲಿಸುತ್ತಿದ್ದ ಲಿಯೋ ಮೃತಪಟ್ಟಿದೆ. ಕಳೆದ ಕೆಲ ದಿನಗಳಿಂದ ಅನಾರೋಗ್ಯ ಪೀಡಿತವಾಗಿದ್ದ ಜರ್ಮನ್ ಶೆಫರ್ಡ್ ತಳಿಯ ಲಿಯೋ ಶ್ವಾನ ಒಟ್ಟು 380 ಅಪರಾಧ ಪತ್ತೆ ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿಸಿ ತನ್ನ ಕಾರ್ಯಕ್ಷಮತೆಯನ್ನು ಪ್ರದರ್ಶಿಸಿತ್ತು. Kodagu ಜಿಲ್ಲೆಯಲ್ಲಿ 2018 ಮತ್ತು 2019ರಲ್ಲಿ ಸಂಭವಿಸಿದ ಭೀಕರ ಭೂಕುಸಿತ ಸಂದರ್ಭ ಮಣ್ಣಿನಡಿ ಸಿಲುಕಿದ್ದ 4 ಮೃತದೇಹಗಳನ್ನು ಪತ್ತೆ ಹಚ್ಚುವಲ್ಲಿಯೂ ಯಶಸ್ವಿಯಾಗಿತ್ತು. ಜಿಲ್ಲಾ ಶ್ವಾನದಳ ಸಿಬ್ಬಂದಿ ಮನಮೋಹನ್ ಗರಡಿಯಲ್ಲಿ ಪಳಗಿದ್ದ ಲಿಯೋ ಶ್ವಾನ ತನ್ನ ಕರ್ತವ್ಯ ಪರತೆಗೆ ಪೊಲೀಸ್ ಇಲಾಖೆಯಿಂದ ನೀಡಲ್ಪಡುವ ಒಟ್ಟು 5 ಪದಕಗಳನ್ನು ತನ್ನದಾಗಿಸಿಕೊಂಡಿತ್ತು. ಜಿಲ್ಲಾ ಶ್ವಾನದಳದ ಸದಸ್ಯನಾಗಿದ್ದ ಲಿಯೋ ನಿಧನಕ್ಕೆ ಪೊಲೀಸ್ ಸಿಬ್ಬಂದಿ ಕಂಬನಿ ಮಿಡಿದಿದ್ದಾರೆ. ಮಡಿಕೇರಿಯ ಡಿಎಆರ್ ಪೊಲೀಸ್ ಕಚೇರಿ ಆವರಣದಲ್ಲಿ ಲಿಯೋ ಶ್ವಾನಕ್ಕೆ ಸಕಲ ಪೊಲೀಸ್ ಗೌರವ ಸೂಚಿಸಲಾಯಿತು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕೆ ರಾಮರಾಜನ್, ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಸುಂದರ್ರಾಜ್ ಸೇರಿದಂತೆ ಅಧಿಕಾರಿ ವರ್ಗ, ಸಿಬ್ಬಂದಿಗಳು ಅಗಲಿದ ಲಿಯೋ ಶ್ವಾನಕ್ಕೆ ಪುಷ್ಪಗುಚ್ಛ ಅರ್ಪಿಸಿ ಗೌರವ ಸೂಚಿಸಿದರು. ಬಳಿಕ ಲಿಯೋ ಶ್ವಾನದ ಅಂತ್ಯಕ್ರಿಯೆ ನೆರವೇರಿಸಲಾಯಿತು.
I seek your kind permission. Bullet!
Guard of honor. Attention. Guard of Valleys fire! Valleys present! Valleys fire! Valleys present! Valleys fire! Guard of honor, slope arms! Reverse! Guard of honor, present arms!
ಇವತ್ತು ಸುಮಾರು ಇಲಾಖೆಯಲ್ಲಿ 10 ವರ್ಷ ಸಲ್ಲಿಸಿದ ಲಿಯೋ ಶ್ವಾನ ಇವತ್ತು ಡೆತ್ ಆಗಿದೆ. ವಯೋಸಹಜ ಆರೋಗ್ಯದ ಸಮಸ್ಯೆಯಿಂದ ಇವತ್ತು ಇದಾಗಿದೆ. ಸುಮಾರು 10 ವರ್ಷ ಕಾಲ ಇಲಾಖೆಗೆ ಒಳ್ಳೆ ಸೇವೆ ಸಲ್ಲಿಸಿತ್ತು. ಇವತ್ತಿಗೆ ಇದು 11 ವರ್ಷ 2 ತಿಂಗಳ ಏಜ್, ಅದರದ್ದು ಪ್ರೆಸೆಂಟ್ ಏಜ್ ಬಂದ್ಬಿಟ್ಟು.
ಇದು ಟ್ರೈನಿಂಗ್ ಪೀರಿಯಡ್ ಬಂದ್ಬಿಟ್ಟು ಜನವರಿ 2013ರಲ್ಲಿ, ಸಾರಿ, ಫೆಬ್ರವರಿ 2013ರಿಂದ ನವಂಬರ್ವರೆಗೂ ಟ್ರೈನಿಂಗ್ ಆಡುಗೋಡಿ ಬೆಂಗಳೂರಲ್ಲಾಗಿದ್ದು. ಅಲ್ಲಿಂದ ಟ್ರೈನಿಂಗ್ ಮುಗಿಸ್ಕೊಂಬಂದು ಟ್ರೈನಿಂಗ್ ಪೀರಿಯಡಲ್ಲಿ ಉತ್ತಮವಾದ ಒಂದು ಚಾಕಚಕ್ಯತೆಯಿಂದ ಕೂಡಿದ ಶ್ವಾನ ಇದು. ಅಲ್ಲಿಂದ ಬಂದು ಮಡಿಕೇರಿ, Kodagu ಡಿಸ್ಟಿಕಲ್ಲಿ ಸುಮಾರು 380ರಿಂದ 400ಕ್ಕೂ ಹತ್ರ ಕೇಸ್ಗಳನ್ನ, ಕ್ರೈಮ್ ಕೇಸ್ಗಳನ್ನ ಅಟೆಂಡ್ ಮಾಡಿದೆ. ಜೊತೆಯಲ್ಲಿ ಕ್ರೈಮ್ ಜೊತೆಯಲ್ಲಿ ನರ್ಕೋಟಿಕ್ ಡ್ಯೂಟಿನೂ ಮಾಡ್ತಾಯಿತ್ತು. ಆ ವರ್ಕನ್ನು ಕಲಿಸಿದ್ದೀವಿ. ಜೊತೆಯಲ್ಲಿ ಎಮರ್ಜೆನ್ಸಿ ಡ್ಯೂಟಿಯಾಗಿ ನಾವು ಅದಕ್ಕೆ ಸ್ಫೋಟಕ ತಪಾಸಣೆ ಕರ್ತವ್ಯದಲ್ಲೂ ಕೂಡ ಒಳ್ಳೆಯ ನುರಿತ ತರಬೇತಿಯನ್ನು ನೀಡಿದ್ದೀವಿ. ಹಾಗೆಯೇ ಇದು ರೇಂಜ್ ಮೀಟು ಹಾಗೂ ಸ್ಟೇಟ್ ಮೀಟ್ಗಳಲ್ಲಿ, ಡ್ಯೂಟಿ ಮೀಟ್ಗಳಲ್ಲಿ, ಪೊಲೀಸ್ ಡ್ಯೂಟಿ ಮೀಟಲ್ಲಿ ಗೋಲ್ಡ್ ಮೆಡಲ್ಸ್ ಹಾಗೂ ಸಿಲ್ವರ್ ಮೆಡಲನ್ನು ಮಾಡಿದೆ ನರ್ಕೋಟಿಕ್ ಹಾಗೂ ಕ್ರೈಮ್ ವಿಭಾಗದಲ್ಲಿ. ಸ್ಪೆಷಲಾಗಿ ಏನಂತಂದರೆ 2018ರಲ್ಲಿ ಫ್ಲಡ್ ಅಂತ ಸಂದರ್ಭದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಎರಡು ಮೂರು ಕಡೆ ಬಾಡಿಗಳು, ಎರಡು ಮೂರು ಕಡೆ ಬಾಡಿಗಳು ಮಣ್ಣೊಳಗೆ ಸಿಕ್ಕಾಕೊಂಡಿತ್ತು. ಸುಮಾರು ಪ್ರಯತ್ನ ನಂತರ ಆಗಿಲ್ಲ. ಕೊನೆಯಲ್ಲಿ 10 ದಿನ ನಂತರ ಇದನ್ನ ಬಳಸಲಾಗಿ 4 ಬಾಡಿನ ಐಡೆಂಟಿಫೈ ಮಾಡಿತ್ತಿದ್ದು. ಅದು ಸ್ಪೆಷಲಾಗಿ ಹೇಳಬೇಕು ಅಂದರೆ ಮಣ್ಣಲ್ಲೇ ಇದ್ದಂಥ ಬಾಡಿಗಳನ್ನ 4 ಬಾಡಿನ ಐಡೆಂಟಿಫೈ ಮಾಡಿತ್ತು. ರೆಗ್ಯುಲರ್ ಡ್ಯೂಟಿಗಳಲ್ಲಿ ಇನ್ನು ಚೆಕ್ ಪೋಸ್ಟ್ ಚೆಕ್ಕಿಂಗು, ನಾರ್ಕೋಟಿಕ್ಕು ಡ್ಯೂಟಿಗಳು, ಕ್ರೈಮ್ ಡ್ಯೂಟಿಗಳು ಹಾಗೆ ಮಾಡ್ತಿತ್ತು. ತುಂಬ ಒಳ್ಳೆ ರೀತಿಯ ಶ್ವಾನ, ಇಲಾಖೆಗೆ ಒಳ್ಳೆ ರೀತಿ ಸೇವೆ ಕೊಟ್ಟಿದೆ. ತುಂಬ ಹೆಮ್ಮೆ ಇದೆ ಅದ್ರ ಬಗ್ಗೆ. ಅದು ಏಜ್ ಆಗಿತ್ತು, ಏಜ್ ರಿಲೇಟೆಡ್ ವಯೋಸಹಜ ಅಂದರೆ ಒಂದೆರಡು ದಿನದಿಂದ ಈಗ ಫುಡ್ಡು ರಿಫ್ಯೂಸ್ ಮಾಡ್ತಾಯಿತ್ತು, ತಿಂತಾ ಇರಲಿಲ್ಲ ಏನೂ ಕೂಡ. ಹಾಗೆ ಟ್ರೀಟ್ಮೆಂಟ್ ಮಾಡಿದ್ವಿ. ಏಜ್ ಆದ ಕಾರಣ ಅದು ಯಾವ ರೀತಿ ರೆಸ್ಪಾನ್ಸ್ ಮಾಡಲಿಲ್ಲ ಟ್ರೀಟ್ಮೆಂಟಿಗೆ. ರಿಟೈರ್ಮೆಂಟಿಗೂ ಕೂಡ ನಾವು ಅದನ್ನ ಲೆಟ್ರ್ ಕಳಿಸಿದ್ವಿ. ಈಗ ಕೊನೆಯಲ್ಲಿ ಹೀಗಾಯಿತು.
ಲಿಯೋ ಶ್ವಾನ ಈ ದಿನ ಮೃತಪಟ್ಟಿದೆ. ಸುಮಾರು 11 ವರ್ಷ 3 ತಿಂಗಳು ಅದು ಇಲಾಖೆಯಲ್ಲಿ ಕರ್ತವ್ಯ ನಿರ್ವಹಿಸಿದೆ. ಈ ಮಧ್ಯದಲ್ಲಿ ಈ ವಾರದಲ್ಲಿ ಒಂದು ವಾರದಿಂದ ಅದಕ್ಕೆ ಸ್ವಲ್ಪ ಆರೋಗ್ಯ ಹದಗೆಟ್ಟಿತ್ತು. ಹಾಗಾಗಿ ವೈದ್ಯರ ಸಲಹೆ ಮೇರೆಗೆ ಟ್ರೀಟ್ಮೆಂಟು ನಡೀತಾ ಇತ್ತು. ಹಾಗಾಗಿ ಇವತ್ತು ಸಡನ್ನೇ ಡಾಗ್ ತೀರಿ ಹೋಗಿದೆ. ಮತ್ತು ಇದರ ಒಂದು ಗುಣದ ಬಗ್ಗೆ ಹೇಳೋದಾದರೆ, ಪ್ರತಿಯೊಂದು ಕೊಡಗಿನಲ್ಲಿ ನಡೆಯುವಂಥದ್ದು ಮತ್ತು ಬೆಂಗಳೂರಿನಲ್ಲಿ ಪ್ರತಿಯೊಂದು ಡಾಗ್ ಶೋಗಳನ್ನೆಲ್ಲ ಅಟೆಂಡ್ ಮಾಡಿದೆ. ತುಂಬ ಒಳ್ಳೆ ಒಬಿಡಿಯೆಂಟ್ ಡಾಗ್ ಇದು. ಪ್ಲಸ್ ಒಂದು 500ರ ಮೇಲೆ ಹೆಚ್ಚು ಕೇಸುಗಳನ್ನ ಅಟೆಂಡ್ ಮಾಡಿದೆ. ನಿಯರ್ಲಿ ಒಂದು 100ಕ್ಕಿಂತ ಹೆಚ್ಚು ಅಪರಾಧ ಪ್ರಕರಣಗಳನ್ನು ಪತ್ತೆ ಹಚ್ಚಿದೆ. ಮತ್ತು ಇದರ ಮಧ್ಯ ವಲಯ ಮಟ್ಟ ಹಾಗೂ ರಾಜ್ಯ ಮಟ್ಟದ ಪೊಲೀಸ್ ಕರ್ತವ್ಯ ಕ್ರೀಡಾಕೂಟದಲ್ಲಿ 4 ಬಾರಿ ಚಿನ್ನದ ಪದಕವನ್ನು ಪಡೆದಿದೆ. ಮತ್ತು 2018ರಲ್ಲಿ ಕೊಡಗಿನಲ್ಲಿ ಆದಂಥ ಫ್ಲಡ್ ಅಂದರೆ ಡಿಸಾಸ್ಟರ್ ಟೈಮ್ನಲ್ಲಿ ಸೋಮವಾರಪೇಟೆ ತಾಲೂಕು ಮತ್ತು ಮಡಿಕೇರಿ ತಾಲೂಕಿನಲ್ಲಿ 4 ಬಾಡಿಯನ್ನು, ಅಂದರೆ ನಿಯರ್ಲಿ 9 to 10 days ಕಳೆದಂಥ ಬಾಡಿಗಳನ್ನು NDRF, ನಮ್ಮ ಪೊಲೀಸ್ ಫೋರ್ಸು ಯಾರಿಗೂ ಹುಡುಕ್ಲಿಕ್ಕೆ ಆಗಿರಲಿಲ್ಲ. ಅಂಥದ್ರಲ್ಲಿ ನಮ್ಮ ಶ್ವಾನ ಲಿಯೋ ಮತ್ತು ಇದರೊಂದಿಗೆ ನಮ್ಮ ಹಳೆ ಶ್ವಾನ ಶೌರ್ಯನೂ ಇತ್ತು.
ಈ ಶ್ವಾನವು 4 ಬಾಡಿನ ಐಡೆಂಟಿಫೈ ಮಾಡಿ ನಮ್ಮ DC ಅವರ ವತಿಯಿಂದ ನಮಗೆ ಅಪ್ರಿಷಿಯೇಷನ್ ಲೆಟರು ಸಿಕ್ಕಿದೆ ಉತ್ತಮ ಕರ್ತವ್ಯಕ್ಕಾಗಿ. ಮತ್ತು ಹ್ಯಾಂಡ್ಲರು ಅಷ್ಟೇ ತುಂಬ ಸಿನ್ಸಿಯರ್ ಮತ್ತು ತುಂಬ ಹಾರ್ಡ್ ವರ್ಕರ್ ಅವ. ಹಾಗಾಗಿ ಅವನಿಗೆ ತುಂಬ ಬೇಸರವಾಗಿದೆ. ಅವನಿಗೆ ಒಂದು ದುಃಖ ಭರಿಸುವ ಶಕ್ತಿ ಕಾವರಮ್ಮ ತಾಯಿ ನೀಡಲಿ ಅಂತೇಳಿ ಕೇಳ್ಕೊಳ್ತೇನೆ.
TV1 news, Madikeri.